ಮುಂದಿನ ಪ್ರಶಸ್ತಿ ವಿಜೇತರ ಹೆಸರನ್ನ ಘೋಷಿಸುವಂತಹ ಸಂದರ್ಭ. ಇದಕ್ಕಾಗಿ ಲೂನಾಸ್ ವಾಕ್ಮೇಟ್ ಕಂಪನಿಯ ವಿತರಕರಾದಂತಹ ಶ್ರೀನಿವಾಸ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊಳ್ತೇನೆ.
ಅಂಕೇಗೌಡ, ಮಂಡ್ಯ.
ಇಡೀ ದೇಶದಲ್ಲಿ ಎಲ್ಲೂ ಇರದ ಗ್ರಾಮೀಣ ಗ್ರಂಥಾಲಯವನ್ನ ರೂಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿತು. ಈ ಗ್ರಾಮೀಣ ಗ್ರಂಥಾಲಯಕ್ಕೆ ತಮ್ಮೆಲ್ಲ ಆಸ್ತಿಪಾಸ್ತಿ ಮಾರಿದ ಮಹಾವ್ಯಕ್ತಿ ಅಂಕೇಗೌಡ್ರು. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಹರಳಹಳ್ಳಿ ಗ್ರಾಮದಲ್ಲಿದೆ ಈ ಪುಸ್ತಕ ಮನೆ. ಸಕ್ಕರೆ ಕಾರ್ಖಾನೆಯಲ್ಲಿ ಇದ್ದುಕೊಂಡೇ ಪುಸ್ತಕ ಸಂಗ್ರಹಿಸುವ ಹವ್ಯಾಸ ಬೆಳೆಸಿಕೊಂಡಿದ್ದ ಅಂಕೇಗೌಡ್ರು ಸಂಗ್ರಹಿಸಿರುವ ಅಪರೂಪದ ಗ್ರಂಥಾಲಯ ಇದು. ಇಲ್ಲಿ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳಿವೆ. ಇಲ್ಲಿ ಯಾವುದೇ ಶುಲ್ಕ ಸಂಗ್ರಹಿಸುವುದಿಲ್ಲ. ಯಾವ ಪುಸ್ತಕವನ್ನು ಯಾರು ಬೇಕಾದರೂ ಬಂದು ಓದ್ಕೊಂಡು ಹೋಗಬಹುದು. ಅಂಕೇಗೌಡರ ಪುಸ್ತಕ ಸಂಗ್ರಹ ಹೆಚ್ಚುತ್ತಾ ಇದ್ದಂತೆಯೇ ಅದನ್ನೆಲ್ಲ ಇಡಲು ಮನೆಯ ಜಾಗ ಸಾಲ್ತಾ ಇರಲಿಲ್ಲ. ಆಗ ಊರಿನಲ್ಲಿದ್ದ ತಮ್ಮ ಸ್ವಂತ ನಿವೇಶನ ಮಾರಿ ಬೃಹತ್ ಗ್ರಂಥಾಲಯ ಕಟ್ಟಿದ್ರು.
ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಹೇಳದೆ ಹೋದರೆ ನಾನು ವಂಚಕನಾಗ್ತೇನೆ. ನನಗೆ ನಾನು ಬೆಟ್ಟದ ನಲ್ಲಿಗೂ ಘಟ್ಟದ ಉಪ್ಪು ಏನು ಸಂಬಂಧ ಅನ್ನೋಂಗೆ ನಾನೊಬ್ಬ ಸಾಮಾನ್ಯ ರೈತನ ಮಗ. ಆದರೆ ನನ್ನ ಮನಸ್ಸಿನಲ್ಲಿ ಉದಿಸಿದ್ದು ಜಗತ್ತಲ್ಲಿ ಏನು ಜ್ಞಾನ ಇದೆ ಅದನ್ನೆಲ್ಲ ಒಂದು ಕಡೆ ಸಂಗ್ರಹಿಸಿ ನಮ್ಮ ಹಳ್ಳಿಗಾಡಿನ ಮಕ್ಕಳುಗಳೇ ಆ ಪುಸ್ತಕದ ರುಚಿ ತೋರಬೇಕು. ಆಮೇಲೆ ಆ ಕಾಲದಲ್ಲಿ 1962-65ರಲ್ಲಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಂದೇ ಒಂದು ಪುಸ್ತಕನೂ ಸಿಗ್ತಾ ಇರಲಿಲ್ಲ. ಅವು ಎಲ್ಲರಿಗೂ ದೊರಕುವಂಗ ಆಗಬೇಕು ಅಂತೇಳಿ ಒಂದು ಪಣ ತೊಟ್ಟು ಸುಮಾರು 40 ವರ್ಷಗಳ ಕಾಲ ಯಾವುದೇ ವಿಧವಾದಂಥ ಒಂದು ಇದಿಲ್ಲದೇ ನಾನು ಪುಸ್ತಕಗಳನ್ನು ಸಂಗ್ರಹಿಸಿದೆ. ಅದು ಇವತ್ತು ನನಗೆ ಅನಿರೀಕ್ಷಿತವಾಗಿ ನನಗೆ ನೋಡಿದಕ್ಕೆ ನನಗೆ ಗಾಬರಿ ಆಯಿತು. ಏನಂದರೆ ಲಿಮ್ಕೋ ದಾಖಲೆ 10 ಲಕ್ಷ ಪುಸ್ತಕಗಳಲ್ಲಿ ಅಂತ ಲಿಮ್ಕೋ ದಾಖಲೆ ಅವಾರ್ಡ್ ಆಯಿತು. ಈ ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ ಚಾನಲ್ನವರು ನನಗೆ ಒಂದು ಫೋನ್ ಹಾಕಿ ನೀವು ಆಯ್ಕೆ ಆಗಿದ್ರಿ ಅಂದಾಗ ನನಗಾರು ಆಶ್ಚರ್ಯ, ನಾನು ಯಾವ ದೊಡ್ಡ ಕೆಲಸ ಮಾಡಿದ್ದನು ಅಂತ. ಬಹುಶಃ ಈ ಥರ ಗುರ್ಸಿದ್ರೆ ನನ್ನ ಪಾಡಿರಲಿ, ಮುಂದೆ ಒಳ್ಳೆ ಕೆಲಸ ಮಾಡೋರಿಗೆ ಒಂದು ಸ್ಫೂರ್ತಿ ಆಗುತ್ತೆ.
ಇನ್ನು ಮುಂದಿನ ಪ್ರಶಸ್ತಿಯನ್ನು ನೀಡಲಿಕ್ಕಾಗಿ ನಾನು ಆಹ್ವಾನಿಸ್ತಾ ಇದ್ದೇನೆ ಇಂಡಸ್ಟ್ರಿ MDಯಿಂದ MD Srikanth ಅವರನ್ನ.
KD Krishnaraju, Chikkamagaluru.
Chikkamagaluru ತಾಲೂಕಿನ ಮೂಡಿಗೆರೆಯಲ್ಲಿ ಸರ್ಕಾರಿ ಪಶು ಚಿಕಿತ್ಸಾಲಯವೊಂದಿದೆ. ಇದು ರಾಜ್ಯದಲ್ಲಿರುವ ನೂರಾರು ಪಶು ಚಿಕಿತ್ಸಾಲಯಗಳಂತೆಯೇ ಇತ್ತು. ಆದರೆ ಯಾವಾಗ ಇಲ್ಲಿ ಪಶು ಪರಿವೀಕ್ಷಕರಾಗಿ ಕೃಷ್ಣರಾಜು ಕೆಲಸಕ್ಕೆ ಬಂದರೋ ಅಲ್ಲಿಂದ ಎಲ್ಲವೂ ಬದಲಾಗಿ ಹೋಯಿತು. ಮೂಡಿಗೆರೆ ತಾಲೂಕಿನ ದಾರದಹಳ್ಳಿಯ ಈ ಪಶು ಚಿಕಿತ್ಸಾಲಯ ಈಗ ನಿತ್ಯ ನೂರಾರು ಪ್ರವಾಸಿಗರು, ವಿದ್ಯಾರ್ಥಿಗಳನ್ನ ಸೆಳೀತಾ ಇದೆ. ಇದೊಂದು ಪುಣ್ಯಧಾಮವಾಗಿ, ಅಪರೂಪದ ಗೋ ಸಂಗ್ರಹಾಲಯವಾಗಿ ಪ್ರಸಿದ್ಧಿ ಪಡೆದಿದೆ. ಮೂಡಿಗೆರೆಯವರೇ ಆದ ಕೃಷ್ಣರಾಜು ಚಿಕ್ಕಂದಿನಿಂದಲೂ ಗೋವುಗಳ ಮೇಲೆ ಅಗಾಧವಾದ ಪ್ರೀತಿ. ಬಡತನದ ದಿನಗಳಲ್ಲಿ ಗೋವುಗಳ ಸಗಣಿ ಮಾರಾಟ ಮಾಡಿ ಜೀವನ ಸಾಗಿಸಿದ್ದಾರೆ. ಆದರೆ ಮುಂದೆ ಅದೇ ಗೋ ಕೃಪೆಯಿಂದಾಗಿ ಪಶು ಸಂಗೋಪನೆ ಇಲಾಖೆಯಲ್ಲಿ ಕೆಲಸ ಸಿಕ್ಕಿತು. ಮೂಡಿಗೆರೆಯ ದಾರದಹಳ್ಳಿ ಪಶು ಚಿಕಿತ್ಸಾಲಯದಲ್ಲಿ ಕೆಲಸ ಮಾಡ್ತಾ ಇರುವ ಕೃಷ್ಣರಾಜು ಇಡೀ ಆಸ್ಪತ್ರೆಯನ್ನ ಗೋ ಮ್ಯೂಸಿಯಂ ಆಗಿ ಪರಿವರ್ತಿಸಿದ್ದಾರೆ.
ಕಣ್ವಾ ಸ್ಟಾರ್ ರೆಸಾರ್ಟ್ಸ್ ಕಂಪನಿಯ MD Harish ಅವರು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿ.
ಹರಕ ಬೆಳೆಗಾರರ್, ತುಮಕೂರು.
ಕೃಷಿ ಹಾಗೂ ಊರಿನ ಬರವನ್ನ ಹೊಡೆದೋಡಿಸಿದ ಕೀರ್ತಿ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿಯ ಗೋಪಾಲನಹಳ್ಳಿ ಗ್ರಾಮಸ್ಥರದ್ದು. ಒಂದು ಕಾಲದಲ್ಲಿ ಹಾರಕ ಈ ಊರಿನ ಪ್ರಮುಖ ಬೆಳೆಯಾಗಿತ್ತು. ಆದರೆ ಕ್ರಮೇಣ ಈ ಊರಿನ ಜನ ಹಾರಕವನ್ನ ಕೈಬಿಟ್ರು. ಕಳೆದ 25 ವರ್ಷಗಳಿಂದ ಈ ಊರಿನಲ್ಲಿ ಹಾರಕ ಬೆಳೆದಿರಲಿಲ್ಲ. ಆದರೆ ಒಂದು ದಿನ ಕೃಷಿ ಸಮಾವೇಶವೊಂದರಲ್ಲಿ ವಿಜ್ಞಾನಿಯೊಬ್ಬರು ಹಾರಕದ ಮಹತ್ವವನ್ನ ಬಿಡಿಬಿಡಿಯಾಗಿ ಹೇಳಿದ್ರು. ಅಂದಿನಿಂದ ಈ ಊರಿನ ಯುವಕರ ತಂಡವೊಂದು ಹಾರಕ ಬೆಳೆಯುವ ಸಂಕಲ್ಪ ಮಾಡ್ತು. ಊರಿನ 20 ಯುವಕರು ಸೇರಿ ಹಾರಕ ಬೆಳೆಗಾರರ ಸಂಘವನ್ನ ಸ್ಥಾಪಿಸಿದ್ರು. ಉಪನ್ಯಾಸಕ ಮತ್ತು ಕೃಷಿಕರೂ ಆಗಿರುವಂತಹ ರಘು ಇದರ ನೇತೃತ್ವ ವಹಿಸಿದ್ರು. ಇದಕ್ಕೆ ಊರಿನ ಉಳಿದವರೆಲ್ಲರೂ ಸಾಥ್ ಕೊಟ್ರು.
ಹುಡುಗಿ ಕಣ್ಣು ಲೋಡೆಡ್ ಗನ್ನು. ಹುಡುಗಿ ಕಣ್ಣು ಲೋಡೆಡ್ ಗನ್ನು, ಆಟಿಗೆ ಬುಲೆಟ್ಟು ಒನ್ ಬೈ ಒನ್. ಎದೆಯ ಡೋಲು ಆಗಿದೆ ಓಲು, ಆದ್ರೂ ಆಗ್ತೈತೆ ತಾಳ ಕೇಳು. ಹುಡುಗರ ಆಟಿಗೂ ಹೆಲ್ಮೆಟ್ ಹಾಕೊಳ್ಳು, ಆಪ್ಷನ್ ನೀಡು ದೇವರೇ. ಚಾಂದನಿ ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ. ಚಾಂದನಿ ಚೌಕ್ ಮೇ ಆಳ ದಿಲ್ಲನ್ನೇ ಸೇಲು ಮಾಡೋಣ.
ಯಾಕ ಹುಡುಗ ಮೈಯಾಗ ಹ್ಯಾಂಗೈತಿ, ನಾಲ್ಕು ಜನ್ಮ ಧಿಮಾಕು ನಿಂಗೈತಿ.
ನಂದು ಧಾರವಾಡ, ಹೆಚ್ಚಿಗೆ ಮಾತು ಬ್ಯಾಡ.
ಮೊದಲ ತಲಿ ಕೆಟ್ಟೇತಿ ಹಂಗನ ಬ್ಯಾಡ, ಇಟೀಟ ಹುಚ್ಚು ಹಿಡಿಸದ ಮಗನ ಪೂರ್ತಿ ಹಿಡಿಸಾಕ ಆಗಲ್ಲೇನಲ ನಿನಗ. ಒಮ್ಮ್ಯರ ನಕ್ಕು ಬಿಡಪ್ಪ, ಕೆನ್ನಿಯ ಕಚ್ಚು ಬಿಡಪ್ಪ, ಇಲ್ಲ ತ್ರಾಸಕ್ಕತ್ತಿ ಜೀವಕ ತ್ರಾಸಕ್ಕತ್ತಿ.
ಯಾಕಾಕತಿ ತ್ರಾಸು ಯಾಕಾಕತಿ? ಯಾಕ ಹುಡುಗಿ ಮೈಯಾಗ ಹೆಂಗೈತಿ, ನಾಲ್ಕು ಜನುಮ ಧಿಮಾಕು ನಿಂಗೈತಿ.
ನಗ್ತಾ ಇದ್ರೆ ಬಾಡೂಟ, ಅಳ್ತಾ ಇದ್ರೆ ಜೂಟಾಟ, ಲೈಫು ಇಷ್ಟೇ ಜಗ್ಗೇಶ ನೀರ್ ದೋಸೆ. ನಗ್ತಾ ಇದ್ರೆ ಬಾಡೂಟ, ಅಳ್ತಾ ಇದ್ರೆ ಜೂಟಾಟ, ಲೈಫು ಇಷ್ಟೇ ಜಗ್ಗೇಶ ನೀರ್ ದೋಸೆ. ಮನೆಗೆ ಹೋದ್ರು ಮಸಣಕ್ಕೋದ್ರು ಮನ್ಸಾಗು ಎಂದೆಂದಿಗೂ ಬೋಗಸ್ ಯಾಕಯ್ಯ I I I I ಬಿಟ್ಟಾಕ್ರೆ ಜಾತ್ಕ ಸುತ್ಕ ಜುಮ್ಮ.